ರಘುಪತಿ ರಾಘವ ರಾಜಾ ರಾಮ್, ಪತಿತ ಪಾವನ ಸೀತಾರಾಮ್.
ಪ್ರಿಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ ಹಾಗೂ ಮಹಾತ್ಮ ಗಾಂಧೀಜಿಯವರ ಜನ್ಮದಿನದ ಶುಭಾಶಯಗಳು. ಕೇಳುಗರೆ, ಇದು ನಿಮ್ಮ ನೆಚ್ಚಿನ ಹಾಗೂ Mysore ಜಿಲ್ಲೆಯ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ಕೇಳುಗರೆ, ನಾನು ನಿಮ್ಮ ಬಾನುಲಿ ಗೆಳೆಯ ನಿಂಗರಾಜು. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಗಾಂಧಿ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ, ಕೇಳುಗರೆ, ಸರಳ ಜೀವನ, ಉನ್ನತ ಚಿಂತನೆ ಈ ತತ್ವದಂತೆ ಬದುಕಿ ಭಾರತದ ಸ್ವಾತಂತ್ರ್ಯ ಚಳವಳಿಯಲ್ಲಿ ತಮ್ಮದೇ ವಿಶಿಷ್ಟ ಪಾತ್ರ ವಹಿಸಿ ಜನಮಾನಸದಲ್ಲಿ ದೀರ್ಘ ಸಮಯ ಉಳಿದಿರುವ ವ್ಯಕ್ತಿತ್ವದವರು. ಸ್ವದೇಶಿ ಚಿಂತನೆ, ರಾಮರಾಜ್ಯ, ಗ್ರಾಮರಾಜ್ಯದ ಸುಂದರ ಕಲ್ಪನೆಯನ್ನು ಸದಾಕಾಲ ಪಸರಿಸಿದವರು. ದೇಶದ ಉದ್ದಗಲಕ್ಕೂ ಸಂಚರಿಸಿ ಜನಸಾಮಾನ್ಯರನ್ನು ಸ್ವಾತಂತ್ರ್ಯ ಹೋರಾಟಕ್ಕೆ ಪ್ರೇರೇಪಿಸಿದವರು. ವಿಶಿಷ್ಟ ಚಿಂತನೆ ವ್ಯಕ್ತಿತ್ವದ ಎಲ್ಲರ ನೆಚ್ಚಿನ ಶ್ರೀ ಮೋಹನ್ ದಾಸ್ ಕರ್ಮಚಂದ್ರ ಗಾಂಧೀಜಿಯವರ ಜನ್ಮದಿನದ ವಿಶೇಷ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ Mysore ವಿಶ್ವವಿದ್ಯಾನಿಲಯ ಮಾನಸ ಗಂಗೋತ್ರಿಯ ಗಾಂಧಿ ಅಧ್ಯಯನ ಕೇಂದ್ರದ ಉಪನ್ಯಾಸಕರಾದ ಡಾಕ್ಟರ್ ಟಿ ಮಂಜು ಸತ್ತಿಗೆಹುಂಡಿರವರು. ಇವರು MA, B.Ed, PhD ಪದವಿಯನ್ನು ಪಡೆದು ಕಳೆದ 3 ವರ್ಷಗಳಿಂದ ಗಾಂಧಿ ಅಧ್ಯಯನ ಕೇಂದ್ರದಲ್ಲಿ ಉಪನ್ಯಾಸಕ ವೃತ್ತಿಯನ್ನು ಮಾಡುತ್ತಿದ್ದಾರೆ. ಜೊತೆಗೆ ಹಲವು ಲೇಖನಗಳನ್ನು ಬರೆದು ಅದರಲ್ಲಿ ಪ್ರಮುಖವಾಗಿ ಹೊಸತು ಪತ್ರಿಕೆ, ಆಂದೋಲನ, ಸಂಶೋಧನಾ ಮಾರ್ಗ, ವಾರ್ತಾಭಾರತಿ ಹೀಗೆ ಹಲವು ಪತ್ರಿಕೆಗಳಲ್ಲಿ ಲೇಖನಗಳು ಪ್ರಕಟಗೊಂಡಿವೆ. ಇವರು ಈ ದಿನ ನಮ್ಮ ಜೊತೆ ಇರುವುದು ಬಹಳ ಸಂತೋಷ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಗಾಂಧೀಜಿಯವರ ಜನ್ಮದಿನದ ಕುರಿತು ಮತ್ತು ಗಾಂಧೀಜಿಯವರ ತತ್ವಗಳನ್ನು ಕುರಿತು ಇವತ್ತು ತಿಳಿದುಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಹಾಗೂ ಮಹಾತ್ಮ ಗಾಂಧೀಜಿಯವರ ಜನ್ಮದಿನದ ಶುಭಾಶಯಗಳು ಸರ್.
ನಿಮಗೂ ಕೂಡ ಗಾಂಧಿ ಜಯಂತಿಯ ಶುಭಾಶಯಗಳು ಮತ್ತು ನನ್ನ ಈ ಒಂದು ಆಮಂತ್ರಣಕ್ಕಾಗಿ ನಿಮಗೂ ಕೂಡ ನನ್ನ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಈಶ್ವರ ಅಲ್ಲಾ ತೇರೆ ನಾಮ್, ಸಬ್ಕೋ ಸನ್ಮತಿ they ಭಗವಾನ್.
ಸರ್, ಮೊದಲನೇದಾಗಿ ಈ ಒಂದು ಗಾಂಧೀಜಿಯವರ ಜನ್ಮದಿನದ ಸಂದರ್ಭದಲ್ಲಿ ಅವರನ್ನು ತಾವು ಯಾವ ರೀತಿಯಾಗಿ ಸ್ಮರಿಸಲು ಇಷ್ಟಪಡ್ತೀರಾ ಸರ್?
ಗಾಂಧೀಜಿ ಕೇವಲ ಸ್ವಾತಂತ್ರ್ಯ ಹೋರಾಟಗಾರರು ಮಾತ್ರ ಅಲ್ಲ, ನಮ್ಮ ದೇಶ ಕಂಡ ಅತ್ಯಂತ ಶ್ರೇಷ್ಠ ದಾರ್ಶನಿಕ ಅವರು.
ಹೌದು.
ಅವರು ನುಡಿದಂತೆ ನಡೆದವರು. ಇವತ್ತು ನುಡಿ ಬೇರೆ ನಡೆ ಬೇರೆ ಆಗಿದೆ. ಆದರೆ ಗಾಂಧೀಜಿ ಬೇರೆಯವರಿಗೆ ಉಪದೇಶ ಮಾಡ್ತಾ ಇರಲಿಲ್ಲ. ಮೊದಲು ಅದನ್ನು ತಮ್ಮ ಜೀವನದಲ್ಲಿ ಪ್ರಯೋಗ ಮಾಡಿ ಆ ನಂತರ ಸಾರ್ವಜನಿಕವಾಗಿ ಆ ಪ್ರಯೋಗಗಳನ್ನು ಜಾರಿಗೆ ತರ್ತಾ ಇದ್ದವರು. ಅವರ ಆತ್ಮಕಥೆಯೇ ಅದನ್ನು ಸಾದರಪಡಿಸುತ್ತೆ. ಮೈ ಎಕ್ಸ್ಪೆರಿಮೆಂಟಲ್ ವಿತ್ ಟ್ರೂತ್ಸ್ ಅನ್ನುವಂಥದ್ದು, ಸತ್ಯದ ಜೊತೆಗೆ ನನ್ನ ಅನ್ವೇಷಣೆ, ಸತ್ಯದ ಜೊತೆ ನನ್ನ ಅನ್ವೇಷಣೆ ಅಂತಕ್ಕಂಥದ್ದು, ಸತ್ಯವನ್ನು ಹೇಗೆ ಅವರು ಅನ್ವೇಷಣೆ ಮಾಡಿದ್ರು, ಆ ಅನ್ವೇಷಣೆಯ ಮೂಲಕ ಕಂಡುಕೊಂಡ ಶೋಧನೆಯನ್ನು ಸಮಾಜದೊಟ್ಟಿಗೆ ಹೇಗೆ ಅದನ್ನು ಪ್ರತಿರೂಪಿಸಿದ್ರು ಅನ್ನುವಂಥದ್ದು. ಹಾಗಾಗಿ ಗಾಂಧಿ ಕೇವಲ ವ್ಯಕ್ತಿಯಲ್ಲ, ಈ ದೇಶದ ಶಕ್ತಿ ಮತ್ತು ಈ ದೇಶದ ಶಕ್ತಿ ಮಾತ್ರ ಅಲ್ಲ, ಅಖಂಡ ಪ್ರಪಂಚದ ಶಕ್ತಿ. ಯಾಕೆಂದರೆ ಬಾಂಗ್ಲಾ, ಇಸ್ರೇಲ್ ಆ ದೇಶದ ನಿರ್ಮಾತೃಗಳಿಗೆ ಗಾಂಧಿ ಪ್ರೇರಕ ಶಕ್ತಿಯಾಗಿದ್ದರು.
ಸರ್, ಈ ಒಂದು ಸಂದರ್ಭದಲ್ಲಿ ಅದರಲ್ಲಿ ಪ್ರಮುಖವಾಗಿ ಈ ಒಂದು ಸ್ವಾತಂತ್ರ್ಯ ಹೋರಾಟದಲ್ಲಿ ಗಾಂಧೀಜಿಯವರ ಪಾತ್ರ ಹೇಗಿತ್ತು ಸರ್?
ಸ್ವಾತಂತ್ರ್ಯ ಹೋರಾಟಕ್ಕೆ ಬಹುಮುಖ್ಯವಾಗಿ ಗಾಂಧಿ ನೆನಪು ಮಾಡಿಕೊಳ್ಳುವಂಥದ್ದು ಅವರ ಗುರುಗಳಾದ ಗೋಪಾಲಕೃಷ್ಣ ಗೋಖಲೆಯವರನ್ನು. ಗೋಪಾಲಕೃಷ್ಣ ಗೋಖಲೆಯವರ ಬಳಿ ಬಂದಾಗ ಅವರು ಮೊದಲು ಗಾಂಧಿಯವರಿಗೆ ನಿರ್ದೇಶನವನ್ನು ನೀಡ್ತಾರೆ. ಪ್ರೀತಿಯ ಬಾಪು, ನೀವು ಮೊದಲು ಭಾರತ ಹಳ್ಳಿಗಳ ದೇಶ, ಹಾಗಾಗಿ ನೀವು ಹಳ್ಳಿಗಳ ಪರ್ಯಟನೆ ಮಾಡಿ. ನೀವು ಒಂದು ಸುತ್ತು ಈ ದೇಶದ ಹಳ್ಳಿಗಳನ್ನು ನೋಡಿದ್ರೆ ನಿಮಗೆ ಈ ದೇಶಕ್ಕೆ ಏನನ್ನ ರೂಪಿಸ್ಬೋದು, ಯಾವ ಬಗೆಯ ಹೋರಾಟಗಳನ್ನು ರಚಿಸ್ಬೋದು, ಹೇಗೆ ಜನರನ್ನು ಸ್ವಾತಂತ್ರ್ಯದ ಆಂದೋಲನಕ್ಕೆ ಕರೆದುಕೊಂಡು ಬರ್ಬೋದು ಅಂತ ಅವರು ಹೇಳ್ತಾರೆ. ಸೊ ಎಲ್ರಿಗೂ ಗೊತ್ತಿರುವ ಹಾಗೆ ಚಂಪಾರಣ್ ಸತ್ಯಾಗ್ರಹ ಅನ್ನುವಂಥದ್ರ ಮೂಲಕ ಗಾಂಧೀಜಿ ಈ ದೇಶದ ಸ್ವಾತಂತ್ರ್ಯ ಹೋರಾಟಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾರೆ. ಅವತ್ತಿನ ರಾಜ್ಕುಮಾರ್ ಶುಕ್ಲಾರವರು ಗಾಂಧೀಜಿ ಬಳಿ ಹೋಗಿ ಈ ಹೋರಾಟದ ನೇತೃತ್ವವನ್ನು ನೀವು ವಹಿಸ್ಕೊಳ್ಬೇಕು ಅಂತ ಹೇಳಿದಾಗ ಗಾಂಧೀಜಿ ತುಂಬ ಹೃದಯದಿಂದ ಈ ಚಂಪಾರಣ್ ಪ್ರಾಂತ್ಯದ ರೈತರ ಪರವಾಗಿ ಅವರು ಹೋರಾಟಕ್ಕೆ ಬರ್ತಾರೆ. ಆ ಹೋರಾಟದಲ್ಲಿ ಯಶಸ್ಸನ್ನು ಪಡೀತಾರೆ. ಆಗ ಗೊತ್ತಾಗತ್ತೆ ನಾವು ಸತ್ಯಾಗ್ರಹದ ಮೂಲಕ ಬ್ರಿಟಿಷರನ್ನು ಎದುರಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ. ಅಲ್ಲಿಂದ ಶುರುವಾದ ಅವರ ಹೋರಾಟ 1947 ಆಗಸ್ಟ್ 15ರ ತನಕನೂ ಅವರ ಹೋರಾಟ ನಡೆದೇ ನಡೆಯುತ್ತೆ. ಹಾಗಾಗಿ ಗಾಂಧಿ ಸಂದರ್ಶನ ನೀಡಿದ ಜಾಗಗಳೇ ಇಲ್ಲ ಭಾರತದಲ್ಲಿ. ಅವರು ಮೈಸೂರಿಗೆ 2-3 ಬಾರಿ ಬಂದಿದ್ರು, ಬದನವಾಳಕ್ಕೆ ಬಂದಿದ್ರು, ಆನಂತರ ಉತ್ತರ ಕರ್ನಾಟಕಕ್ಕೆ ಬಂದಿದ್ರು, ನಂದಿ ಬೆಟ್ಟಕ್ಕೆ ಬಂದಿದ್ರು, ಮತ್ತು ಬೇರೆ ಬೇರೆ ಕಡೆ ಬಂದಿದ್ರು ಅವರು. ಸೊ ಗಾಂಧಿಗೂ ಕರ್ನಾಟಕಕ್ಕೂ ಒಂದು ಅವಿನಾಭಾವ ಸಂಬಂಧ ಇದೆ, ಮತ್ತು ಗಾಂಧಿಗೂ ದಕ್ಷಿಣ ಭಾರತಕ್ಕೂ ಒಂದು ಅವಿನಾಭಾವ ಸಂಬಂಧ ಇದೆ. ಅದರಿಂದ ಗಾಂಧಿ ಸುತ್ತದ ಪ್ರಾಂತ್ಯಗಳೇ ಇಲ್ಲ ಭಾರತದಲ್ಲಿ, ಮತ್ತು ಗಾಂಧಿಯನ್ನು ಪ್ರೀತಿಸ್ತಕ್ಕಂಥ ಮನಸ್ಸುಗಳೇ ಇಲ್ಲ. ಆದರೆ ಗಾಂಧಿ ದುರದೃಷ್ಟವಶಾತ್ ಗಾಂಧಿಯ ವಿಚಾರಧಾರೆಗಳು ಇವತ್ತು ಬೇರೆ ಬೇರೆಯ ದೃಷ್ಟಿಕೋನವನ್ನು ಪಡೆದಿರ್ಬೋದು. ಆದರೆ ನಿಜವಾದ ಗಾಂಧಿಯ ವಿಚಾರಗಳೇನಿದೆ ಅದು ಈ ದೇಶವನ್ನು ಮುನ್ನಡೆಸುವ ಮತ್ತು ಈ ದೇಶದ ಸಮಸ್ತ ನಾಗರಿಕರನ್ನು ಅಭಿವೃದ್ಧಿ ಕಡೆಗೆ ಚಲಿಸುವ ಬಹುದೊಡ್ಡ ಆಶಯವನ್ನು ಹೊಂದಿರತಕ್ಕಂಥದ್ದು ಗಾಂಧಿಯ ಆಲೋಚನಾ ಕ್ರಮಗಳು ಮತ್ತು ಚಿಂತನೆಗಳು.
ಹೌದು ಸರ್, ಇದ್ರ ಜೊತೆಗೆ ಗಾಂಧೀಜಿಯವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಅವರ ಒಂದು ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸ್ತಾರೆ. ಜೊತೆಗೆ ಈ ದಕ್ಷಿಣ ಆಫ್ರಿಕಾ ವಿದೇಶ ಪ್ರಯಾಣಕ್ಕೆ ಅವರು ಹೋಗಲು ಕಾರಣ ಏನು, ಜೊತೆಗೆ ಅದರ ಒಂದು ಹಿನ್ನೆಲೆ ಯಾಕೆ ಹೋದ್ರು ಅನ್ನೋದ್ರ ಕುರಿತು ತಾವು ತಿಳಿಸ್ಬೋದಾ ಸರ್?
ಭಾಳ ಸರಳವಾಗಿ ನಮಗೆ ಇತಿಹಾಸವನ್ನು ನಾವು ಓದಿದ್ದೀವಿ. ಇತಿಹಾಸದಲ್ಲಿ ಏನು ಗೊತ್ತಾಗುತ್ತೆ ಅಂದರೆ, ದಾದಾ ಅಬ್ದುಲ್ಲಾ ಮತ್ತು ಕಂಪ್ನಿ ಕೇಸು ದಕ್ಷಿಣ ಆಫ್ರಿಕಾದಲ್ಲಿ ಇರುತ್ತೆ. ಅವರ ವಕೀಲ ಸ್ನೇಹಿತರು ಹೇಳ್ತಾರೆ, ದಕ್ಷಿಣ ಆಫ್ರಿಕಾದಲ್ಲಿ ಬಹುದೊಡ್ಡ ಕಂಪ್ನಿ ದಾದಾ ಮತ್ತು ಅಬ್ದುಲ್ಲಾ ಅವ್ರದ್ದು ನಿಮಗೆ ಗೊತ್ತಿದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದಾದಾ ಅಬ್ದುಲ್ಲಾ ಅವರು ಭಾರತೀಯರೇ. ಅವರು ಅಲ್ಲಿ ಬಿಸ್ನೆಸ್ ಮಾಡ್ತಾ ಇರ್ತಾರೆ, ವ್ಯಾಪಾರದ ಮಾಡ್ತಾ ಇರ್ತಾರೆ. ಅದರದ್ದು ಸಂಘರ್ಷ ಇರ್ತದೆ. ಆ ಸಂಘರ್ಷಕ್ಕೆ ಒಬ್ಬ ನಿಪುಣ ವಕೀಲರು ಬೇಕಾಗಿರ್ತಾರೆ. ಆ ಕಾರಣಕ್ಕಾಗಿ ಇವ್ರನ್ನ ನೀವು ಹೋಗಿ ಅಂತ ಹೇಳಿದಾಗ ಇವರು ಬಹಳ ಸಂತೋಷದಿಂದ ಒಪ್ಪಿಕೊಂಡು ದಕ್ಷಿಣ ಆಫ್ರಿಕಾ ಹೋಗ್ತಾರೆ. ದಕ್ಷಿಣ ಆಫ್ರಿಕಾಕ್ಕೆ ಹೋಗಿ ದಾದಾ ಅಬ್ದುಲ್ಲಾ ಅವರ ಕಂಪನಿಯ ಕೇಸನ್ನು ಗೆದ್ದ ಮೇಲೆ ಅಲ್ಲಿಯ ನಾಗರಿಕರನ್ನ, ಅಂದರೆ ಅಲ್ಲಿಯ ಭಾರತೀಯರನ್ನ, ಭಾರತದಿಂದ ಅಲ್ಲಿ ಹೋಗಿ ನೆಲೆಸಿರುವಂಥವ್ರನ್ನ ಗಮನಿಸ್ತಾರೆ, ಅವ್ರ ಜೊತೆ ಒಡನಾಟ ಇಟ್ಕೊಳ್ತಾರೆ. ಅಲ್ಲಿ ಇಂಡಿಯನ್ ಒಪಿನಿಯನ್ ಅಂತ ಒಂದು ಪತ್ರಿಕೆಯನ್ನು ಶುರು ಮಾಡ್ತಾರೆ. ಶುರು ಮಾಡಿ ಅಲ್ಲಿಯ ನಾಗರಿಕ, ಅಲ್ಲಿಯ ಭಾರತೀಯರ ಸಮಸ್ಯೆಗಳ ಕುರಿತು ಹೋರಾಟವನ್ನು ಶುರು ಮಾಡ್ತಾರೆ. ಶುರು ಮಾಡಿದ್ಮೇಲೆ ದಕ್ಷಿಣ ಆಫ್ರಿಕಾದಲ್ಲಿ ನೆಲೆಸಿರ್ತಕ್ಕಂಥ ಭಾರತೀಯರ ಪರವಾಗಿ ಆಂದೋಲನವನ್ನು ಶುರು ಮಾಡಿದ್ಮೇಲೆ ಅಲ್ಲಿನ ಸರ್ಕಾರ ಭಾರತೀಯರ ಬಗ್ಗೆ ಗಮನ ಹರಿಸೋದಕ್ಕೆ ಶುರು ಮಾಡೋದು. ಆ ಶುರು ಮಾಡಿದ್ಮೇಲೆ ಗಾಂಧಿಯಲ್ಲಿ ಹೆಚ್ಚು ಹೆಚ್ಚು ಕೆಲಸಗಳನ್ನು ಮಾಡ್ತಾರೆ. ಅಲ್ಲಿನ ಪ್ಲೇಗ್ ಬಗ್ಗೆ ಕೆಲಸ ಮಾಡ್ತಾರೆ. ಪ್ಲೇಗ್ ಬಂದಾಗ ತಾವೇ ಮುಂದೆ ನಿಂತು ಅಲ್ಲಿ ಕೆಲಸಗಳನ್ನು ಮಾಡ್ತಾರೆ. ಅದಾದ ಮೇಲೆ ಇಂಡಿಯನ್ ಒಪಿನಿಯನ್ ಪತ್ರಿಕೆಗಳಲ್ಲಿ ಭಾರತೀಯರ ವಿಚಾರಗಳ ಜೊತೆಗೆ ದಕ್ಷಿಣ ಆಫ್ರಿಕಾದಲ್ಲೂ ಇರತಕ್ಕಂಥ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ತಾರೆ. ಹಾಗೆ ದಕ್ಷಿಣ ಆಫ್ರಿಕಾದವರು ಮತ್ತು ಅಲ್ಲಿಯ ನೆಲೆಸಿರ್ತಕ್ಕಂಥ NRIಗಳು, ಭಾರತೀಯರೇನಿರ್ತಾರೆ, ಇಬ್ಬರು ಜೊತೆಗೂಡ್ತಾರೆ. ಸೊ ಇವತ್ತಿಗೂ ಕೂಡ ದಕ್ಷಿಣ ಆಫ್ರಿಕಾದವ್ರು ಏನು ಹೇಳ್ತಾರೆ ಅಂದರೆ, ನೀವು ಕೇವಲ ಗಾಂಧಿಯನ್ನು ನಮ್ಮ ನೆಲಕ್ಕೆ ಕಳಿಸಿದ್ರಿ, ನಾವು ಅವರನ್ನು ಮಹಾತ್ಮರಾಗಿ ಕಳಿಸ್ಕೊಟ್ಟಿದ್ದೀವಿ ನಿಮಗೆ ಅಂತ ಹೇಳ್ತಾರೆ. ಹಾಗಾಗಿ ಗಾಂಧಿ ಭಾರತದಲ್ಲಿ ಕೇವಲ ಮೋಹನ್ ದಾಸ್ ಕರ್ಮಚಂದ್ ಗಾಂಧಿ ಆಗಿದ್ದಂಥವರು ದಕ್ಷಿಣ ಆಫ್ರಿಕಾದಿಂದ ಮರಳುವಾಗ ಅವರಲ್ಲಿ ಒಬ್ಬ ಜರ್ನಲಿಸ್ಟ್ ಅಂದರೆ ಪತ್ರಕರ್ತ ಉಟ್ಕೊಂಡಿರ್ತಾನೆ, ಒಬ್ಬ ಯಶಸ್ವಿ ವಕೀಲ ರೂಪುಗೊಂಡಿರ್ತಾನೆ, ಒಬ್ಬ ಜನನಾಯಕ ರೂಪುಗೊಂಡಿರ್ತಾನೆ. ಆದ್ದರಿಂದ ಅವರು ಬಂದಂಥ ದಿವಸವನ್ನು ನಾವು ಇವತ್ತು ಪ್ರವಾಸಿ ದಿವಸ ಅಂತ ಭಾರತ ಸರ್ಕಾರ ಆರಂಭ ಮಾಡಿದೆ.
ಸರ್, ಇದರ ಜೊತೆಗೆ ಈ ಗಾಂಧೀಜಿಯವರು ಈ ಒಂದು ಸ್ವದೇಶಿ ವಿಷಯದ ಕುರಿತು ಅವರ ಒಂದು ಪ್ರಮುಖವಾದ ಒಂದು ನಿಲುವು ಏನಾಗಿತ್ತು ಸರ್?
ನಿಮ್ಗೆ ಗೊತ್ತಿದೆ, ಗಾಂಧಿಯವರು ಯಾಕೆ ಹೆಚ್ಚು ಹೆಚ್ಚು ಸ್ವದೇಶದ ಬಗ್ಗೆ ಮಾತನಾಡಿದ್ರು ಅಂದರೆ, ಸ್ವಾತಂತ್ರ್ಯದ ಕಾಲಘಟ್ಟದಲ್ಲಿ ಇಲ್ಲಿಯ ಪ್ರತಿಯೊಂದು ವಸ್ತುಗಳನ್ನು ಬ್ರಿಟನ್ಗೆ ತೆಗೆದುಕೊಂಡು ಹೋಗಿ ಅಲ್ಲಿ ವಸ್ತುಗಳನ್ನು ತಯಾರು ಮಾಡಿ ಮತ್ತೆ ನಮಗೆ ಎಕ್ಸ್ಟ್ರಾ ಸುಂಕದ ಮೂಲಕ ವಸ್ತುಗಳನ್ನು ಮಾರ್ತಾಯಿದ್ರು. ಅಂದರೆ ನಮ್ಮದೇ ವಸ್ತು, ನಮ್ಮದೇ ಕಚ್ಚಾ ಪದಾರ್ಥ, ನಮ್ಮದೇ ಕಚ್ಚಾ ಪದಾರ್ಥವನ್ನು ಅವ್ರು ಬಳಸ್ಕೊಂಡು ವಸ್ತುಗಳನ್ನು ತಯಾರಿಸಿ ಮತ್ತು ನಮಗೆ ಮಾರ್ತಾಯಿದ್ರು ಅವರು. ಸೊ ಗಾಂಧೀಜಿಗೆ ಇದೊಂದು ಭಾಳ ದೊಡ್ಡ ಆಲೋಚನೆ ಶುರುವಾಯಿತು. ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಿರ್ಬೋದು, ಭಾಳ ಡ್ರಿವನ್ ಥಿಯರಿ ಬಗ್ಗೆ ಮಾತನಾಡ್ತಾರೆ. ಆರ್ಥಿಕತೆ ಹೇಗೆ ಕುಸಿತಾ ಇದೆ ಅನ್ನೋದ್ರ ಬಗ್ಗೆ ಅನೇಕ ರೀತಿಯ ಚರ್ಚೆಗಳು ಶುರುವಾಗ್ತವೆ. ಅದರಲ್ಲಿ ಬಹುಮುಖ್ಯವಾಗಿ ಇಲ್ಲಿ ಆರ್ಥಿಕತೆ ಹೇಗೆ ಸೋರಿಕೆ ಆಗ್ತಾ ಇದೆ ಅನ್ನೋದರ ಕುರಿತು ಇಲ್ಲಿಯ ಸಂಪನ್ಮೂಲಗಳನ್ನೇ ಬಳಸ್ಕೊಂಡು ಬ್ರಿಟಿಷರು ಹೇಗೆ ನಮ್ಮ ದೇಶೀಯ ಸಂಪನ್ಮೂಲಗಳನ್ನು ಬಳಸ್ಕೊಂಡು ಹೇಗೆ ನಮ್ಮನ್ನು, ನಮ್ಮ ಆರ್ಥಿಕ ವ್ಯವಸ್ಥೆಯನ್ನು ಶೋಷಣೆ ಮಾಡ್ತಾ ಇದ್ದಾರೆ, ಶೋಷಕರಾಗಿದ್ದಾರೆ ಅಂತ ಗೊತ್ತಾದಾಗ ಗಾಂಧೀಜಿ ನಮ್ಮ ಸ್ವದೇಶಿಯ ಉತ್ಪನ್ನಗಳ ಬಗ್ಗೆ ಹೆಚ್ಚು ಹೆಚ್ಚು ಮಾತನಾಡೋಕ್ಕೆ ಶುರು ಮಾಡ್ತಾರೆ. ಸೊ ಯಾಕೆ ಅಂದರೆ ಈ ನೆಲದ ಕಚ್ಚಾ ಪದಾರ್ಥಗಳನ್ನೇ ಬಳಸ್ಕೊಂಡು ಈ ಕಾಲಮಾನದಲ್ಲಿ ನಾವು ಏನು ಸುಸ್ಥಿರ ಅಭಿವೃದ್ಧಿ ಅಂತ ಕರಿತೀವಿ, ಆ ಸುಸ್ಥಿರ ಅಭಿವೃದ್ಧಿಗೆ ಬುನಾದಿ ಹಾಕಿದವರೇ ಮಹಾತ್ಮ ಗಾಂಧೀಜಿ. ಈ ಸುಸ್ಥಿರ ಅಭಿವೃದ್ಧಿ ಪರಿಕಲ್ಪನೆ ಇತ್ತೀಚಿನಾಗೆ ಅನೇಕ ಜನ ಮಾತನಾಡೋಕ್ಕೆ ಶುರು ಮಾಡಿದ್ದಾರೆ. ಆದರೆ ಗಾಂಧಿ ಸ್ವಾತಂತ್ರ್ಯದ ಕಾಲದಲ್ಲಿ ಸುಸ್ಥಿರ ಅಭಿವೃದ್ಧಿ ಬಗ್ಗೆ ಮಾತನಾಡಿದ್ರು. ಆ ಸುಸ್ಥಿರ ಅಭಿವೃದ್ಧಿಯ ಮೂಲ ಕೇಂದ್ರವೇ ಸ್ವದೇಶಿ ಚಳುವಳಿ. ಯಾಕೆ ಅಂದರೆ ನಮ್ಮ ಬಟ್ಟೆಯನ್ನು ನಾವೇ ನೇಯ್ಕೋತೀವಿ, ಹತ್ತಿಯನ್ನು ನಾವೇ ಬೆಳಿತೀವಿ, ಅದರ ಮೂಲಕ ನೂಲನ್ನು ನಾವೇ ತಯಾರಿಸ್ತೀವಿ, ಬಟ್ಟೆಯನ್ನು ನಾವೇ ಮಾಡ್ಕೊಳ್ತೀವಿ, ನಮ್ಮಲ್ಲಿಯ ಸಾಂಬಾರ ಪದಾರ್ಥಗಳಿಗೆ ನಾವೇ ಬೆಲೆಯನ್ನು ಕೊಡಬೇಕಾಗಿದೆ. ಮತ್ತು ಬ್ರಿಟಿಷ್ನವರು ನಮ್ಮ ನೆಲದ ಉಪ್ಪಿಗೆ ಕರವನ್ನು ಏರಿದಾಗ ಈ ಮಣ್ಣಿನ ಉಪ್ಪಿಗೆ ಕರ ಏರೋದಕ್ಕೆ ನೀವ್ಯಾರು ಅಂತ ಹೇಳಿ ಅದು ದೊಡ್ಡ ಆಂದೋಲನ ಶುರು ಮಾಡಿದ್ದು ಗಾಂಧಿ. ಹಾಗಾಗಿ ಸ್ವದೇಶಿ ಹೋರಾಟ ಅಂತಕ್ಕಂಥದ್ದು ಭಾರತದ ಸ್ವರಾಜ್ಯ ಹೋರಾಟದ ರೂಪವೇ ವಿನಃ ಅದು ಮತ್ತೊಂದಲ್ಲ. ಅದು
ಖಂಡಿತ ಸರ್. ಸರ್, ಈಗ ತಾವು ಹೇಳ್ದಂಗೆ ಗಾಂಧೀಜಿಯವರ ಕಂಡಂತಹ ಒಂದು ಕನಸು ಅಂದರೆ ಗ್ರಾಮಾಭಿವೃದ್ಧಿ. ಸೊ ಗ್ರಾಮಾಭಿವೃದ್ಧಿಯ ಒಂದು ಯೋಜನೆಯಲ್ಲಿ ಗಾಂಧೀಜಿಯವರ ಒಂದು ಕನಸು ಹೇಗಾಗಿತ್ತು ಸರ್?
ಅವರು ಹಳ್ಳಿಗಳನ್ನು ನೋಡಿದಾಗ ಈ ಭಾರತದ ಹೃದಯ ಇರ್ತಕ್ಕಂಥದ್ದು ಹಳ್ಳಿಗಳಲ್ಲಿ ಅನ್ನುವಂಥದ್ದು ಅವ್ರಿಗೆ ಅರ್ಥ ಆಯಿತು. ಯಾಕೆ ಅಂದರೆ ಇಡೀ ಭಾರತ ಹಳ್ಳಿಗಳ ಭಾರತ ಆಗಿತ್ತು. ಹಳ್ಳಿಗಳ ಭಾರತವನ್ನು ನಾವು ಉದ್ಧಾರ ಮಾಡದೆ ಹೋದರೆ ಭಾರತ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕಾಗಿ ಅವರು ಅವರ ಪರ್ಯಟನೆ ಮಾಡುವಾಗ ಇಲ್ಲಿಯ ಅನೈರ್ಮಲ್ಯವನ್ನು ನೋಡ್ತಾರೆ. ಕಂಚಿ, ಕಾಮಾಕ್ಷಿ ಮತ್ತು ಬೇರೆ ಬೇರೆ ಧಾರ್ಮಿಕ ಸ್ಥಳಗಳಿಗೆ ಹೋದಾಗ ಜನ ಅಲ್ಲಿ ಹೇಗೆ ನಡ್ಕೊಳ್ತಾ ಇದ್ರು, ಅವರು ಅಲ್ಲೇ ಮಲಮೂತ್ರಗಳನ್ನು ವಿಸರ್ಜನೆ ಮಾಡುವಂಥದ್ದು ನದಿ ತೀರಗಳಲ್ಲಿ, ಅದೇ ನದಿ ತೀರಗಳಲ್ಲಿ ಸ್ನಾನ ಮಾಡುವಂಥದ್ದು, ಅದೇ ನೀರನ್ನು ಪವಿತ್ರ ಅಂತ ತಮ್ಮ ಮೈ ಮೇಲೆ ಹಾಕ್ಕೊಳ್ಳುವಂಥದ್ದು, ಇದೆಲ್ಲ ನೋಡಿದಾಗ ಗಾಂಧೀಜಿಗೆ ಭಾಳ ಅಸಹನೀಯವಾಗುತ್ತೆ. ಏನಿದು ನಮ್ಮ ದೇಶದಲ್ಲಿ ಸಣ್ಣ ಪ್ರಮಾಣದ ಜಾಗೃತಿಯೂ ಇಲ್ವಲ್ಲ ಶುಚಿತ್ವದ ಬಗ್ಗೆ ಅಂತ ಅವರು ನೋವಾಗುತ್ತೆ.
ಹ್ಮ್
ಮತ್ತು ಇಲ್ಲಿಯ ಜನ ಹೇಗೆ ಬದುಕ್ತಾ ಇದ್ರು, ಹಳ್ಳಿಗಳಲ್ಲಿ ನೀರನ್ನು ಹೇಗೆ ಬಳಸ್ತಾ ಇದ್ರು, ಶೌಚಾಲಯವೇ ಇಲ್ಲದಂಥದ್ದು ಬಯಲು ಶೌಚಾಲಯ ಇದು, ಭಾರತ ಬಯಲು ಶೌಚಾಲಯ ಆಗಿತ್ತು.
ಹ್ಮ್ ಹ್ಮ್
ಸೊ ಇದೆಲ್ಲ ನೋಡಿದ ಮೇಲೆ ಅವ್ರಿಗೆ ಏನು ಅನಿಸುತ್ತೆ ಅಂದರೆ ಸ್ವಚ್ಛತಾ ಆಂದೋಲನವನ್ನು ಶುರು ಮಾಡ್ತಾರೆ.
ಹ್ಮ್ ಹೌದು.
ಗಾಂಧಿಯ ಹೋರಾಟ ಕೇವಲ ಸ್ವಾತಂತ್ರ್ಯ ಹೋರಾಟ ಮಾತ್ರ ಅಲ್ಲ, ಸ್ವಾತಂತ್ರ್ಯ ಹೋರಾಟದ ಜೊತೆ ಜೊತೆಗೆ ಇಲ್ಲಿ ಅಸ್ಪೃಶ್ಯತೆಯ ವಿರುದ್ಧ ಹೋರಾಟ ಮಾಡ್ತಾರೆ, ಲಿಂಗ ತಾರತಮ್ಯದ ಬಗ್ಗೆ ಹೋರಾಟ ಮಾಡ್ತಾರೆ, ಮಹಿಳೆಯನ್ನು ಎರಡನೇ ನಾಗರಿಕ ದರ್ಜೆಯಾಗಿ ನಡ್ಸ್ಕೊಂಡಿರ್ತಕ್ಕಂಥ ಈ ಪುರುಷ ಸಮಾಜದ ವಿರುದ್ಧ ಮಾತನಾಡ್ತಾರೆ, ಆಮೇಲೆ ಮದ್ಯಪಾನದ ವಿರುದ್ಧ ಮಾತನಾಡ್ತಾರೆ.
ಹ್ಮ್ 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 ಹೌದು.
ಸೊ ಗಾಂಧೀಜಿಯ ಹೋರಾಟ ಕೇವಲ ಸ್ವಾತಂತ್ರ್ಯದ ಹೋರಾಟದ ಒಂದು ಮುಖ ಅಲ್ಲ, ಸ್ವಾತಂತ್ರ್ಯದ ಹೋರಾಟದ ಜೊತೆ ಜೊತೆಗೆ ಹಲವು ಹೋರಾಟಗಳನ್ನು ಅವರು ಒಂದಕ್ಕೊಂದು ಒಂದಕ್ಕೊಂದು ಬೆಸೀತಾ ಬೆಸೀತಾ ರೂಪುಗೊಳ್ತಾ ಅದು ಸಾಗರ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಬಹುಮುಖ್ಯವಾಗಿ ನೀವು ಕೇಳಿದ ಪ್ರಶ್ನೆ ಏನಂದರೆ ಗ್ರಾಮೀಣಾಭಿವೃದ್ಧಿ ಬಗ್ಗೆ ನಿಮ್ಗೇನು, ಅವ್ರು ಏನು ಹೇಳಿದ್ರು ಅಂತ.
ಹೌದು ಹೌದು.
ಇವತ್ತು ನಾವು ಏನು ರೇಷನ್ ಕಾರ್ಡ್ ಮಾಡಿದ್ವಿ ಅದು ಗಾಂಧೀಜಿಯ ಥಾಟ್ಸ್ ಅದು.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದರೆ ಕಟ್ಟ ಕಡೆಯ ಮನುಷ್ಯ ಸಹ ಹಸಿವಿನಿಂದ ನರಳಬಾರದು, ಸಾಯಬಾರದು ಅನ್ನುವಂಥದ್ದು ಗಾಂಧೀಜಿ ನಿಲುವಾಗಿತ್ತು.
ಹಸುವಿನಿಂದ. ಹೌದು.
ಹಾಗಾಗಿ ಆಹಾರ ಮತ್ತು ಪಡಿತರ ಧಾನ್ಯವನ್ನು ನಾವು ನಮ್ಮ ಜನರಿಗೆ ತಲುಪಿಸ್ಬೇಕು ಅನ್ನೋ ಕಾರಣಕ್ಕಾಗಿ, ಒಂದು ವ್ಯವಸ್ಥಿತವಾಗಿ ತಲುಪಿಸ್ಬೇಕು ಅನ್ನೋ ಕಾರಣಕ್ಕಾಗಿ ಈ ಆಹಾರ ಮತ್ತು ನಾಗರಿಕ ಪೂರೈಕೆ ವ್ಯವಸ್ಥೆಯನ್ನು ಅವರು ಅವತ್ತಿನ ಕಾಲದಲ್ಲೇ ಮಾತನಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಸ್ಥಳೀಯವಾಗಿ ಉದ್ಯೋಗ ಸಿಕ್ಕಿದ್ರೆ ಅವರು ಸಬಲರಾಗೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಅವರು ರಾಟೆಗಳನ್ನು ಮತ್ತು ನೂಲು ನೇಯುವುದನ್ನು, ಬಡಿಗೆ ಕೆಲಸವನ್ನು, ಕಮ್ಮಾರಿಕೆ ಕೆಲಸವನ್ನು ಮತ್ತು ಕುಂಬಾರಿಕೆ ಕೆಲಸವನ್ನು ಹೆಚ್ಚು ಹೆಚ್ಚು ಅವರು ರೂಪಿಸ್ತಾರೆ.
ಹ್ಮ್ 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 ಹೌದು ಹೌದು.
ಅವರು ಕುಂಬಾರಿಕೆ, ನೇಕಾರಿಕೆ ಈ ಕೆಲಸವನ್ನು. ಅಂದರೆ ಇವತ್ತಿನ ಕಾಲದಲ್ಲಿ ನಾವೇನು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಅಂತ ಕೇಳ್ತೀವಿ, ಅಥವಾ ಕಾಟೇಜ್ ಇಂಡಸ್ಟ್ರೀಸ್ ಅಂತ ಏನು ಹೇಳ್ತೀವಿ, ಹೋಮ್ ಇಂಡಸ್ಟ್ರೀಸ್ ಅಂತ ಏನು ಹೇಳ್ತೀವಿ, ಇವುಗಳನ್ನು ಅವರು ಅವತ್ತಿನ ಕಾಲದಲ್ಲೇ ಆರಂಭ ಮಾಡಿ ಯಶಸ್ವಿಯಾಗಿದ್ದರು.
ಹ್ಮ್ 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 ಹ್ಮ್
ಸೊ ಆ ಮೂಲಕ ಮಹಿಳೆಯರು, ಯುವಕರು, ದುರ್ಬಲರು ಏಕೆ ಕೆಲಸವನ್ನು ಮಾಡುವುದರ ಮೂಲಕ ತಮ್ಮ ದೈನಂದಿನ ಆದಾಯವನ್ನು ಗಳಿಸ್ಬೋದು, ತಮ್ಮ ಜೀವನ ಮಟ್ಟವನ್ನು ಸುಧಾರಿಸ್ಕೊಳ್ಬೋದು ಅನ್ನುವಂಥದ್ದು ಅವರಿಗೆ ಮನಗಂಡಿದ್ರು.
ಹ್ಮ್ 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 ಹೌದು.
ಆ ಕಾರಣಕ್ಕಾಗಿ ಅವರು ಇವತ್ತು ಏನು ಕೆರೆ ಹೂಳೆತ್ತು ಯೋಜನೆ ಇರ್ಬೋದು, ನರೇಗಾ ಯೋಜನೆ ಇರ್ಬೋದು, ಅಥವಾ ಕೂಲಿಗಾಗಿ ಕಾಳು ಯೋಜನೆ ಇರ್ಬೋದು, ಮನೆ ಮನೆಗೂ ನಲ್ಲಿ ವ್ಯವಸ್ಥೆ, ನೀರು ವ್ಯವಸ್ಥೆ ಇರ್ಬೋದು, ಅಥವಾ ಕಚ್ಚಾ ರಸ್ತೆಯನ್ನು ಉತ್ತಮ ರಸ್ತೆಗೆ ಪರಿವರ್ತನೆ ಮಾಡುವಂಥ ಗ್ರಾಮ ಸಡಕ್ ಯೋಜನೆಗಳಿರ್ಬೋದು.
ಹೌದು. ನೆಲೆ. ಹೌದು.
ಇವೆಲ್ಲ ಯೋಜನೆಗಳಿಗೂ ಮೂಲ ನೇತಾರ ಯಾರು ಅಂದರೆ ಗಾಂಧಿ. ಸೊ ಗಾಂಧಿಯ ಗ್ರಾಮೀಣಾಭಿವೃದ್ಧಿ ಹೇಗೆ ಮಾಡಿದ್ದಾರೆ ಅಂತಲ್ಲ, ಅವರ ಆಲೋಚನೆಗಳೇ ಗ್ರಾಮೀಣಾಭಿವೃದ್ಧಿ ಆಗಿತ್ತು.
ಹೌದು.
ಗ್ರಾಮವನ್ನು ಅವರು ಪುಟ್ಟ ದೇಶವನ್ನಾಗಿ ನೋಡಿದ್ರು. ಗ್ರಾಮಗಳ ಅಭಿವೃದ್ಧಿ ಆದರೆ ಮಾತ್ರ ದೇಶ ಅಭಿವೃದ್ಧಿಯಾಗಿ ಕಾಣಿಸುತ್ತೆ ಅನ್ನುವಂಥದ್ದು ಅವರ ಆತ್ಮಚಿಂತನೆಯಾಗಿತ್ತು. ಹಾಗಾಗಿ ಗ್ರಾಮೀಣ ನೆಲದಲ್ಲಿರ್ತಕ್ಕಂಥ ಕುಶಲಕಲೆಗಳನ್ನು ಅವರು ಪ್ರೋತ್ಸಾಹ ನೀಡಿದರು. ಆ ಮೂಲಕ ಗ್ರಾಮೀಣ ಜನಸಮುದಾಯವನ್ನು ಅವರು ಮೇಲ್ಮಟ್ಟದಕ್ಕೆ ತರೋದಕ್ಕೆ ಪ್ರಯತ್ನ ಮಾಡಿದ್ರು.
ರಘುಪತಿ ರಾಘವ ರಾಜಾ ರಾಮ್, ಪತಿತ ಪಾವನ ಸೀತಾರಾಮ್. ರಘುಪತಿ ರಾಘವ ರಾಜಾ ರಾಮ್, ಪತಿತ ಪಾವನ ಸೀತಾರಾಮ್. ಈಶ್ವರ ಅಲ್ಲಾ ತೇರೆ ನಾಮ್, ಸಬ್ಕೋ ಸನ್ಮತಿ ದೇ ಭಗವಾನ್.
ಸರ್, ಇದ್ರ ಜೊತೆಗೆ ಕೂಡ ಮಹಾತ್ಮ ಗಾಂಧೀಜಿಯವರ ಒಂದು ಪ್ರಮುಖ ಸ್ವಚ್ಛ ಭಾರತ್ ನಿರ್ಮಾಣ ಅಥವಾ ಸ್ವಚ್ಛತೆಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಒಂದು ಆದ್ಯತೆಯನ್ನು ನೀಡ್ತಾಯಿದ್ರು. ಸೊ ಈ ನಿಟ್ಟಿನಲ್ಲಿ ಅವರ ಒಂದು ಈ ಒಂದು ಸ್ವಚ್ಛ ಭಾರತ್ ಕನಸು ಹೇಗೆ ಆಗ್ತಾ ಇದೆ, ಹೇಗಿತ್ತು ಸರ್?
ಸ್ವಚ್ಛ ಭಾರತ ಅದೇ ಅವರು ಧಾರ್ಮಿಕ ಸ್ಥಳಗಳನ್ನು ನೋಡಿದಾಗ ಗಾಂಧೀಜಿಗೆ ಬಹುಮುಖ್ಯವಾಗಿ ಅಲ್ಲಿ ಎಂಥ ಅಸಹನೀಯವಾದ ವಾತಾವರಣ ಇತ್ತು ಅಂದರೆ, ಒಂದು ಕಡೆ ಹೆಣ್ಮಕ್ಳು ಸ್ನಾನ ಮಾಡ್ತಾಯಿದ್ರು, ಗಂಡು ಮಕ್ಕಳು ಅಲ್ಲೇ ಶೌಚಕ್ಕೆ ನೀರನ್ನು ಬಳಸ್ತಾಯಿದ್ರು, ಮತ್ತು ಅದೇ ನೀರನ್ನು ತಮ್ಮ ವಸ್ತ್ರಗಳನ್ನು ಸ್ವಚ್ಛ ಮಾಡೋದಕ್ಕೆ ಬಳಸ್ತಾಯಿದ್ರು, ಮತ್ತು ಅದೇ ನೀರೇ ಪವಿತ್ರ ಅಂತೇಳಿ ಮೈ ಮೇಲೆ ಹಾಕ್ಕೊಳ್ತಾಯಿದ್ರು, ಕೆಲವೊಂದು ಕಡೆ ಕುಡಿತಾಯಿದ್ರು. ಸೊ ಒಂದು ರೀತಿ ಇದರಿಂದ ರೋಗ ರುಜಿನಗಳು ಜಾಸ್ತಿ ಆಗ್ತಾಯಿತ್ತು. ಕಾಲ್ರಾ, ಫ್ಲೇಗು, ಮಲೇರಿಯಾ ಭಾಳ ಜನ ನರಳ್ತಾಯಿದ್ರು. ಅವ್ರಿಗೆ ಆರೋಗ್ಯದ ಬಗ್ಗೆ ಯಾವುದೇ ರೀತಿಯ ಮತ್ತು ಶುಚಿತ್ವದ ಬಗ್ಗೆ ಅವ್ರಿಗೆ ಮಾಹಿತಿ ಇರಲಿಲ್ಲ, ಅರಿವಿರಲಿಲ್ಲ. ಸೊ ಆ ಕಾಲದಲ್ಲಿ ಗಾಂಧೀಜಿ ದಕ್ಷಿಣ ಆಫ್ರಿಕಾದಿಂದ ಬಂದಿದ್ದರು. ಮತ್ತು ಹೆಚ್ಚು ಅವರು ನಿಮ್ಗೆ ಗೊತ್ತಿರುವ ಹಾಗೆ ಅವರು ಉನ್ನತ ವರ್ಗದಲ್ಲಿ ಹುಟ್ಟಿದಂಥವ್ರು, ಮತ್ತು ತುಂಬ ಒಳ್ಳೆಯ ಜೀವನವನ್ನು ನಡೆಸಿದಂಥವ್ರು. ಅವರು ರಾಜ ಮನೆತನಕ್ಕೆ ಹತ್ತಿರವಾಗಿದ್ದಂಥವ್ರು. ಗಾಂಧೀಜಿಯ ಕುಟುಂಬ ಗುಜರಾತಿನ ಕಾತೆವಾಡದ ರಾಜಮನೆತನಕ್ಕೆ ಭಾಳ ಹತ್ತಿರವಾಗಿದ್ದಂಥ ಕುಟುಂಬ. ದಿವಾನರಾಗಿದ್ದರು ಅವ್ರ ತಂದೆ. ಸೊ ದಿವಾನನ ಮಗನ ಜೀವನಕ್ಕೂ ಹಳ್ಳಿಗಾಡಿನ ದೀನ ದಲಿತರ ಜೀವನಕ್ಕೂ ಲಾಟ್ ಆಫ್ ಡಿಫರೆನ್ಸ್ ಅವ್ರಿಗೆ ಅರಿವಾಯಿತು. ಎಷ್ಟು ಅಂತರ ಇದೆ ಈ ಬದುಕು ಅನ್ನುವಂಥದ್ದು ಅರ್ಥ ಆಯಿತು. ಸೊ ಆಗ ಶುರು ಮಾಡ್ತಾರೆ ಅವರು ಈ ಥರ ಯಾವ ರೀತಿ ಅಂತಂದರೆ, ರಸ್ತೆಗಳನ್ನು ಶುಚಿಯಾಗಿ ಇಟ್ಕೋಬೇಕು, ತಿರುಗಾಡುವ ರಸ್ತೆಗಳನ್ನು ಶುಚಿಯಾಗಿ ಇಟ್ಕೋಬೇಕು, ನೀವೇನಾದರೂ ಉಗುಳಿದ್ರೆ ಅಲ್ಲಿಗೆ ಮಣ್ಣು ಹಾಕಬೇಕು. ಒಂದು ಪ್ರಾಥಮಿಕ ತಿಳುವಳಿಕೆ ಅದು. ಅವತ್ತಿನ ಕಾಲದಲ್ಲಿ ಅದು ಭಾಳ ಶ್ರೇಷ್ಠವಾದ ವಿಜ್ಞಾನ.
ಖಂಡಿತ ಸರ್, ಹೌದು.
ಮಲವಿಸರ್ಜನೆಯನ್ನು ದೂರದ ಸ್ಥಳದಲ್ಲಿ ಮಾಡಬೇಕು, ನದಿ ತೀರಗಳನ್ನು ಸ್ವಚ್ಛವಾಗಿಟ್ಕೋಬೇಕು, ದೇವಸ್ಥಾನಗಳ ಪ್ರಾಂಗಣವನ್ನು ಶುಚಿಯಾಗಿಟ್ಕೋಬೇಕು, ದೇವಸ್ಥಾನದ ಸುತ್ತಮುತ್ತ ಮಲಮೂತ್ರಗಳನ್ನು ವಿಸರ್ಜನೆ ಮಾಡಬಾರ್ದು ಅಂತ ತಿಳುವಳಿಕೆಗಳನ್ನು ಹೇಳೋದಕ್ಕೆ ಶುರು ಮಾಡ್ತಾರೆ. ಆಮೇಲೆ ರಸ್ತೆಯನ್ನು ಯಾಕೆ ಗುಡಿಸೋದಕ್ಕೆ ಶುರು ಮಾಡಿದ್ರು ಅಂದರೆ, ಅವರು ರಸ್ತೆಯಲ್ಲಿ ಪ್ರಯಾಣ ಮಾಡುವಾಗ ರಸ್ತೆ ಎರಡು ಬದಿಗಳಲ್ಲಿ ಮನುಷ್ಯರ ಮಲವಿಸರ್ಜನೆಯೇ ದೊಡ್ಡ ಪ್ರಮಾಣದಲ್ಲಿ ಕಾಣಿಸ್ತಾ ಇತ್ತು. ಇದೇನಿದು, ಮನುಷ್ಯ ತಿರುಗಾಡುವ ಹಾದಿಯಲ್ಲಿ ದುರ್ನಾತ ರಾಚ್ತಾ ಇದೆ, ತನ್ನ ಮಲ ವಿಸರ್ಜನೆಯನ್ನು ತನ್ನ ತಿರುಗಾಡುವ ದಾರಿಯಲ್ಲಿ ಈ ಜನ ಮಾಡ್ತಾ ಇದ್ದಾರೆ ಅಂದಮೇಲೆ ಈಗ ಅದರಿಂದ ಎಷ್ಟು ಆರೋಗ್ಯ ಹಾಳಾಗತ್ತೆ, ಮತ್ತು ಆರೋಗ್ಯ ಹಾಳಾದರೆ ಭಾರತ ಆರ್ಥಿಕತೆ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ, ಅವರ ದೈನಂದಿನ ಬದುಕಿನ ಮೇಲೆ, ಹಣಕಾಸು ವ್ಯವಸ್ಥೆ ಮೇಲೆ ಹೇಗೆಲ್ಲ ನಕಾರಾತ್ಮಕವಾದ ಪರಿಣಾಮ ಬೀರುತ್ತೆ ಅಂತ ಹೇಳಿ ಅವರು ಸ್ವಚ್ಛ ಭಾರತನ ಶುರು ಮಾಡ್ತಾರೆ.
ಹಾಳಾಗತ್ತೆ. ಹ್ಮ್
ಸೊ ನೀರನ್ನು ಕಾಯಿಸಿ ಕುಡೀರಿ ಅಂತ ಅನ್ನುವಂಥದ್ದು, ನದಿ ತೀರದಿಂದ ನೀರನ್ನು ತರಬೇಕಾದ್ರೆ ಅದಕ್ಕೊಂದು ಬಟ್ಟೆ ಹಾಕಿ, ಖಾದಿ ಬಟ್ಟೆನ ಹಾಕಿ ಅದ್ರ ಮೇಲೆ ನೀರನ್ನು ಊದಿ ಸೋಸಿ ಕುಡೀರಿ ಅನ್ನುವಂಥದ್ದು, ಈ ಥರದ ಪ್ರಾಥಮಿಕ ತಿಳುವಳಿಕೆಗಳನ್ನು ಅವರು ಹೇಳೋದಕ್ಕೆ ಶುರು ಮಾಡ್ತಾರೆ.
ಹ್ಮ್
ಸೊ ಆ ಮೂಲಕ ಈಗ ನಾವು ಬೇರೆ ಬೇರೆ ಉಪಾಯಗಳನ್ನು, ಅಂದರೆ ಬೇರೆ ಬೇರೆ ಐಡಿಯಾಲಜಿಗಳ ಮೂಲಕ ನಾವು ಡೆವಲಪ್ಮೆಂಟ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ.
ಹ್ಮ್ ಹೌದು.
ಸೊ ಆ ಡೆವಲಪ್ಮೆಂಟ್ನ ಮೂಲ ಪುರುಷ ಯಾರು ಅಂದರೆ ಅದು ಮಹಾತ್ಮ ಗಾಂಧಿ.
ಮಹಾತ್ಮ ಸರ್, ಹಾಗೆ ಇದ್ರ ಜೊತೆಗೆ ಮಹಾತ್ಮ ಗಾಂಧಿಯವರು ಮಹಿಳಾ ಸಬಲೀಕರಣ ಮತ್ತು ಮಹಿಳಾ ಸಾಮಾನ್ಯತೆಗೆ ಸಂಬಂಧಪಟ್ಟಂತೆ ಅವರ ಒಂದು ಕೊಡುಗೆ ಹೇಗಿತ್ತು, ಜೊತೆಗೆ ಅವರ ಒಂದು ಕನಸು ಏನಾಗಿತ್ತು ಸರ್?
ಬಹುತೇಕ ಗಾಂಧಿಯ ವಿಚಾರಧಾರೆಗಳು ಮಹಿಳಾ ಪರವಾಗಿವೆ. ಯಾಕೆ ಮಹಿಳೆಯರ ಪರವಾಗಿವೆ ಅಂತ ಹೇಳಿದ್ರೆ ಗಾಂಧೀಜಿಗೆ ಅರಿವಿತ್ತು ಅದು. ಯಾಕೆಂದರೆ ಗಾಂಧೀಜಿ ನೋಡಿ ಆಶ್ರಮ ಮಾಡಿದಾಗ ಅಥವಾ ಸ್ವಾತಂತ್ರ್ಯ ಹೋರಾಟಕ್ಕೆ ಬಂದಾಗ ತಾವು ಒಬ್ಬರೇ ಬರಲಿಲ್ಲ, ಜೊತೆಗೆ ತಮ್ಮ ಪತ್ನಿಯಾದ ಕಸ್ತೂರಬಾ ಅವರನ್ನು ಕರ್ಕೊಬರ್ತಾರೆ.
ಹ್ಮ್
ಸೊ ಗಾಂಧೀಜಿ ಅವರ ನಿಲುವು ಏನಾಗಿತ್ತು ಅಂದರೆ, ಕುಟುಂಬವನ್ನು ಮುನ್ನಡೆಸುವಂಥವಳು ಹೆಣ್ಣು ಮಗಳು, ಹಾಗಾಗಿ ಹೆಣ್ಣು ಮಕ್ಕಳು ಅಕ್ಷರವನ್ನು ಕಲಿಬೇಕು.
ಹ್ಮ್ ಹೌದು.
ಸೊ ಇವತ್ತು ಏನಿದೆ ಹೆಣ್ಣು ಅಕ್ಷರದ ನೋಡಿ, ಅವತ್ತಿನ ಕಾಲದಲ್ಲಿ ಗಾಂಧೀಜಿಗೆ ಗೊತ್ತಿತ್ತು ಹೆಣ್ಣು ಮಕ್ಕಳು ಅಕ್ಷರಸ್ಥರಾಗಿರಬೇಕು ಅಂತ.
ಹ್ಮ್ ಹೌದು.
ಅದ್ರ ಜೊತೆಗೆ ಹೆಣ್ಣು ಮಕ್ಕಳು ಸಬಲೀಕರಣರಾದರೆ ಅವರು ಮಕ್ಕಳನ್ನು ಉತ್ತಮವಾಗಿ ಪೋಷಣೆ ಮಾಡ್ತಾರೆ.
ಹ್ಮ್
ಅದರಿಂದ ನಾವು ಮಹಿಳೆಯರನ್ನು ಸಮಾನವಾಗಿ ಕಾಣಬೇಕು.
ಹ್ಮ್
ಮತ್ತು ಮಹಿಳೆಯರಿಗೆ ಹೆಚ್ಚು ಅವರು ಜಮೀನುಗಳಲ್ಲಿ ಕೆಲಸ ಮಾಡುವಂಥದ್ದನ್ನು ನೋಡಿದರು, ಗೃಹ ಕೃತ್ಯಗಳನ್ನು ಮಾಡುವಂಥದ್ದನ್ನು ನೋಡಿದರು. ಹಾಗಾಗಿ ಮಹಿಳೆಯರ ಬಗ್ಗೆ ಹೆಚ್ಚು ಹೆಚ್ಚು ಮಾತನಾಡ್ತಾ ನೀವು ಈ ಸ್ವಾತಂತ್ರ್ಯ ಆಂದೋಲನಕ್ಕೆ ಬರಬೇಕು ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅವರ ಜೊತೆ ಅನಿ ಬೆಸೆಂಟ್ ಇದ್ದರು, ಬೇರೆ ಬೇರೆಯವರಿದ್ದರು, ತುಂಬ ಜನ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಳ್ತಾರೆ.
ಹ್ಮ್ ಹ್ಮ್
ಗ್ರಾಮೀಣಾಭಿವೃದ್ಧಿ ಮತ್ತು ಮಹಿಳಾ ಅಭಿವೃದ್ಧಿ ಅವು ಒಂದಕ್ಕೊಂದು ಪೂರಕ, ಅವೆರಡು ಬೇರೆ ಬೇರೆ ಅಲ್ಲ.
ಹೌದು.
ಪೌಷ್ಟಿಕವಾದ ಆಹಾರ, ಗರ್ಭಿಣಿಯರು ಮತ್ತು ಬಾಣಂತಿಯರನ್ನು ಹೇಗೆ ನಾವು ಕಾಪಾಡ್ಕೋಬೇಕು. ಆ ಕಾಲದಲ್ಲಿ ತಾಯಂದಿರ ಮರಣ ಹೆಚ್ಚು ಇತ್ತು ಮತ್ತು ಶಿಶು ಮರಣ ಹೆಚ್ಚು ಇತ್ತು.
ಹ್ಮ್
ಅದಕ್ಕೆ ಪೂರಕವಾಗಿ ಅವ್ರು ಮಾತನಾಡ್ತಾರೆ. ಹೇಗೆ ಮಾತನಾಡ್ತಾರೆ ಅಂದರೆ, ನೀವು ನಿಮ್ಮ ಸ್ಥಳೀಯವಾಗಿ ಸಿಗುವ ಔಷಧಿಗಳನ್ನೇ ಬಳಸ್ಕೊಳ್ಳಿ.
ಹೌದು.
ಮತ್ತು ಮಹಿಳೆಯರು ಮುಂದೆ ಬರಬೇಕಾದ್ರೆ ನೀವು ಹೆಚ್ಚು ನೂಲುವುದನ್ನು ಕಲೀರಿ.
ಹ್ಮ್ ಹ್ಮ್
ಮತ್ತು ಗೃಹ ಕೃತ್ಯಗಳಲ್ಲಿ ಸಮಯ ಸಿಕ್ಕಾಗ ನೀವು ಸಣ್ಣ ಪುಟ್ಟ ಆರ್ಥಿಕವಾಗಿ ನಿಮಗೆ ಸಿಗುವಂಥ ಕೆಲಸಗಳನ್ನು ಶುರು ಮಾಡಿ ಮನೆಯಲ್ಲಿ ಅಂತ ಹೇಳ್ತಾರೆ.
ಶುರು ಮಾಡು. ಹ್ಮ್
ಸೊ ಹೀಗಾಗಿ ಮಹಿಳೆಯರ ಬಗ್ಗೆ ಅತ್ಯಂತ ಹೆಚ್ಚು ಕಾಳಜಿ ಇದ್ದದ್ದು ಮತ್ತು ಅವರ ಬಗ್ಗೆ ಭಾಳ ಅಭಿಮಾನ ಇದ್ದಿದ್ದರಿಂದ ಅವರು ಸ್ವಾತಂತ್ರ್ಯ ಚಳವಳಿಗೆ ಮಹಿಳೆಯರನ್ನ ಕರ್ಕೊಬರ್ತಾರೆ.
ಹ್ಮ್ ಹ್ಮ್
ಅದರ ಒಟ್ಟಿಗೆ ಮಹಿಳಾ ಇವತ್ತು ಏನಿದೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇರ್ಬೋದು ಅಥವಾ ಹೆಣ್ಣು ಮಕ್ಕಳ ಶಿಕ್ಷಣ ಯೋಜನೆಗಳಿರ್ಬೋದು, ಅವೆಲ್ಲವೂ ಗಾಂಧೀಜಿಯ ಚಿಂತನೆಗಳಲ್ಲೇ ರೂಪುಗೊಂಡಿರ್ತಕ್ಕಂಥದ್ದು. ಇವತ್ತು ಏನೆಲ್ಲ ಮಹಿಳೆಯರ ಬಗ್ಗೆ ಏನಿದೆ, ಮಾತೃತ್ವ ರಜೆ ಇರ್ಬೋದು ಅಥವಾ ಗರ್ಭಿಣಿ ಮತ್ತು ಬಾಣಂತಿಯರಿಗೆ ಪೌಷ್ಟಿಕ ಆಹಾರವನ್ನು ನೀಡುವಂಥ ಯೋಜನೆಗಳಿರ್ಬೋದು, ಇವೆಲ್ಲವೂ ಸಹ ಗಾಂಧೀಜಿಯ ಆಲೋಚನೆಗಳಲ್ಲೇ ಒಡಮೂಡಿರ್ತಕ್ಕಂಥವು.
ಸರ್, ಹಾಗೆ ಈ ಗಾಂಧೀಜಿಯವರ ಒಂದು ಅಹಿಂಸಾ ತತ್ವದ ಬಗ್ಗೆ ನಾವು ಮಾತನಾಡೋದಾದರೆ, ಅಹಿಂಸಾ ತತ್ವದ ಬಗ್ಗೆ ಅವರ ಒಂದು ನಿಲುವು ಏನಾಗಿತ್ತು ಸರ್?
ಗಾಂಧೀಜಿ ಇದರಲ್ಲಿ ಭಾಳ ಸ್ಪಷ್ಟವಾಗಿದ್ದರು. ಯಾಕಂದರೆ ಅವರು ಇದ್ದಂಥ ಗುಜರಾತ್ ಏನಿತ್ತು, ಅಲ್ಲಿ ಜೈನರ ಪ್ರಭಾವ ಇತ್ತು, ಜೈನ ಧರ್ಮದ ಪ್ರಭಾವ ಇತ್ತು. ಅವರ ಬಹುತೇಕ ಆಲೋಚನೆಗಳು ಮತ್ತು ವಿಚಾರಗಳು ಅಹಿಂಸೆಯಲ್ಲಿ ಬಂದಾಗ ಜೈನ ಧರ್ಮಕ್ಕೆ ಭಾಳ ಹತ್ತಿರವಾಗಿವೆ. ಅವರು ಅಹಿಂಸೆ ವಿಚಾರದಲ್ಲಿ ಭಾಳ ಸರಳವಾಗಿ ಹೇಳಿದರು. ಅವರು ಎಷ್ಟು ಸರಳವಾಗಿ ಹೇಳಿದರು ಅಂದರೆ, ಹಿಂಸೆ ಅನ್ನೋದು ಮಹಾಪಾಪ, ಹಿಂಸೆಯ ಮೂಲಕ ಏನನ್ನೂ ಪರಿವರ್ತನೆ ಮಾಡಲಿಕ್ಕಾಗಲ್ಲ, ಮತ್ತು ಹಿಂಸೆಯಿಂದ ಹಿಂಸೆ ಹೆಚ್ಚಾಗುತ್ತೆ ವಿನಃ ಅಹಿಂಸೆ ನಿಲ್ಲಿಸೋದಿಲ್ಲ. ಅದರಿಂದ ಅಹಿಂಸೆ ಅಂದರೆ ಏನು ಅಂದರೆ, ಗಾಂಧೀಜಿಯವರ ಪ್ರಕಾರ ನಮ್ಮ ಆಲೋಚನೆಯಲ್ಲೂ ಅದು ಬರಬಾರ್ದು ಅಂತ. ನಮ್ಮ ಕೃತ್ಯ ಅಲ್ಲ ಅದು. ಮನುಷ್ಯನ ಆಲೋಚನೆ ಕೆಟ್ಟದಾಗಿ ಮೂಡಿದ್ರೆ ಅದು ಕೂಡ ಅಹಿಂಸೆನೆ. ಅವನ ದೃಷ್ಟಿಕೋನ ಕೆಟ್ಟದಾಗಿದ್ರೆ ಅದು ಕೂಡ ಅಹಿಂಸೆನೆ. ಸೊ ತನ್ನೊಳಗಿನ ಮಾನಸಿಕ ಉದ್ವೇಗಗಳೇನಿದೆ, ತಳಮಳ ಏನಿದೆ, ಅಥವಾ ಅವನ ಆಲೋಚನಾ ಕ್ರಮ ಏನಿದೆ, ಅದು ಅಹಿಂಸೆ ನೆಲೆಯಲ್ಲಿ ರೂಪುಗೊಳ್ಳಬೇಕು. ಅದು ಯಾವತ್ತು ಹಿಂಸೆಯನ್ನು ಪ್ರಚೋದಿಸಬಾರ್ದು. ಸೊ ನಮ್ಮ ಮನಸ್ಸು, ನಮ್ಮ ನಡೆ, ನಮ್ಮ ನುಡಿ, ನಮ್ಮ ಆಲೋಚನಾ ಕ್ರಮ, ನಾವು ಮಾಡುವ ಕೆಲಸ ಕಾರ್ಯ ಎಲ್ಲವೂ ಕೂಡ ಅಹಿಂಸಾ ಮಾರ್ಗದಲ್ಲಿದ್ದಾಗ ಮಾತ್ರ ಅವನು ಪ್ರಗತಿಪರನಾಗಿ ಮನುಷ್ಯ ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೆ ಏರ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದು ಗಾಂಧೀಜಿಯವರ ನಿಲುವಾಗಿತ್ತು.
ಇದ್ರ ಜೊತೆಗೆ ಸರ್, ಈಗ ಅವರ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಅವರು ಬೇರೆ ಬೇರೆ ಇನ್ನು ಯಾವ ರೀತಿ ಒಂದು ಹೋರಾಟಗಳಿಗೆ ಅವರು ಹೆಚ್ಚು ಒಂದು ಪ್ರೇರೇಪಿಸ್ತಿದ್ರು ಮತ್ತು ಯಾವ ರೀತಿಯಾಗಿ ಅವರು ತೊಡಗಿಸ್ಕೊಂಡಿದ್ರು ಸರ್?
ಗಾಂಧೀಜಿ ಹೋರಾಟ ಹಲವು ಮಾರ್ಗಗಳಾಗಿತ್ತು. ಗಾಂಧೀಜಿಯ ಹೋರಾಟ ಸ್ವಾತಂತ್ರ್ಯದ ಹೋರಾಟ ಅಂತ ಕೇವಲ ಹೇಳುವಂಥದ್ದಿದೆ. ಆದರೆ ಗಾಂಧೀಜಿಯ ಹೋರಾಟ ಸ್ವಾತಂತ್ರ್ಯದ ಹೋರಾಟದ ಜೊತೆ ಜೊತೆಗೆ ಅವರು ಮಹಿಳಾ ಸಬಲೀಕರಣದ ಬಗ್ಗೆ ಮಾತನಾಡ್ತಾರೆ, ಅಸ್ಪೃಶ್ಯತೆ ವಿರುದ್ಧ ಮಾತನಾಡ್ತಾರೆ, ಲಿಂಗ ತಾರತಮ್ಯದ ವಿರುದ್ಧ ಮಾತಾಡ್ತಾರೆ, ಮದ್ಯಪಾನದ ವಿರೋಧಿ ಚಟುವಟಿಕೆಗಳನ್ನು ಮಾಡ್ತಾರೆ. ಅವತ್ತಿನ ಕಾಲದಲ್ಲೇ ಸೇಂದಿ ಅಂಗಡಿಗಳನ್ನು ಬಾಯ್ಕಟ್ ಮಾಡುವಂಥದ್ದು, ಸ್ವದೇಶಿ ಚಳುವಳಿ ಬಗ್ಗೆ ವಿದೇಶಿ ವಸ್ತುಗಳನ್ನು ಬಳಸಬೇಡಿ ಅಂತ ಬಾಯ್ಕಟ್ ಮಾಡುವಂಥದ್ದು, ನೈರ್ಮಲ್ಯೀಕರಣದ ಬಗ್ಗೆ ಮಾತನಾಡುವಂಥದ್ದು. ಅವತ್ತಿನ ಕಾಲಕ್ಕೇ ಕಾಲೋನಿಗಳಿಗೆ ಅಥವಾ ಅವರ ಗುಡಿಸಲುಗಳಿಗೆ ಹೋಗಲಾರದಂಥ ಸ್ಥಳದಲ್ಲಿ ಪೌರ ಕಾರ್ಮಿಕರ ಸ್ಥಳಗಳಿಗೆ ಸ್ವತಃ ಗಾಂಧಿಯ ಪೌರ ಕಾರ್ಮಿಕರ ಕಾಲೋನಿಯಲ್ಲಿ ಸಭೆ ಮಾಡುವಂಥದ್ದು, ಸೊ ಇವೆಲ್ಲವೂ ಕೂಡ ಅವತ್ತಿನ ಕಾಲದ ಕ್ರಾಂತಿಕಾರಿ ಯೋಜನೆಗಳೇ. ಅದರಿಂದ ಗಾಂಧಿಯ ಹೋರಾಟ ಸ್ವಾತಂತ್ರ್ಯ ಹೋರಾಟದ ಜೊತೆ ಜೊತೆಗೆ ಈ ಹೋರಾಟಗಳನ್ನು ಕೂಡ ಅವರು ಅದ್ರ ಜೊತೆ ಜೊತೆಗೆ ತಗೊಂಡು ಹೋಗ್ತಾರೆ, ಸಪ್ರೇಟ್ ಏನು ಮಾಡೋದಿಲ್ಲ ಅವರು.
ಸರ್, ಸಾಕಷ್ಟು ಮಾಹಿತಿಗಳನ್ನು ತಾವು ತಿಳಿಸ್ತೀರಿ. ಏನು ಗಾಂಧೀಜಿಯವರ ಕೊಡುಗೆಗಳಿರ್ಬೋದು ಮಹಿಳಾ ಸಬಲೀಕರಣಕ್ಕೆ ಮತ್ತು ಗ್ರಾಮ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ, ಜೊತೆಗೆ ಅವರ ಸ್ವತಂತ್ರ ಹೋರಾಟದಲ್ಲಿ ಗಾಂಧೀಜಿಯವರ ಪಾತ್ರ ಕುರಿತು ಸಾಕಷ್ಟು ಮಾಹಿತಿನ ತಾವು ತಿಳಿಸ್ತೀರಿ ಸರ್. ಕೊನೆಯದಾಗಿ ನಮ್ಮ ಕೇಳುಗರಿಗೆ ಮತ್ತು ನಮ್ಮ ಸಮುದಾಯದ ಜನತೆಗೆ ಈ ಒಂದು ಸಂದರ್ಭದಲ್ಲಿ, ಅದರ ಗಾಂಧಿ ಜಯಂತಿಯ ಒಂದು ಸಂದರ್ಭದಲ್ಲಿ ಗಾಂಧೀಜಿಯವರ ಕುರಿತು ತಮ್ಮ ಸಲಹೆ ಮತ್ತು ತಮ್ಮ ಸಂದೇಶ ಏನು ಸರ್ ಸಮುದಾಯಕ್ಕೆ?
ಈ ಸಂದರ್ಭದಲ್ಲಿ ಗಾಂಧಿಯ ಬಗ್ಗೆ ತುಂಬ ಅರ್ಥಪೂರ್ಣವಾಗಿ ಹೇಳೋದಾದರೆ, ಗಾಂಧಿ ಅವರ ಆಲೋಚನಾ ಕ್ರಮವನ್ನು, ಅವರ ಬದುಕಿನ ಶಿಸ್ತನ್ನು, ಅವರು ಹೇಳಿದಂಥ ವಿಚಾರಧಾರೆಗಳನ್ನು ನಾವು ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಳೋದಾದರೆ ಈಗಿರ್ತಕ್ಕಂಥ ಎಲ್ಲ ರೋಗಗಳಿಗೂ ಗಾಂಧಿ ಪರಿಹಾರ. ಅದು ಬಡತನ ಆಗ್ಬೋದು, ವರದಕ್ಷಿಣೆ ಆಗ್ಬೋದು, ಲಿಂಗ ತಾರತಮ್ಯ ಆಗ್ಬೋದು, ಜಾತಿ ವ್ಯವಸ್ಥೆ ಆಗ್ಬೋದು, ಸಾಮಾಜಿಕ ಅನಿಷ್ಟ ಪದ್ಧತಿಗಳಾಗ್ಬೋದು, ಇವೆಲ್ಲದಕ್ಕೂ ಪರಿಹಾರ ಇದೆ. ಗಾಂಧಿ ಒಬ್ಬ ಚಿಕಿತ್ಸಕ, ಒಬ್ಬ ವೈದ್ಯ, ಸಾಮಾಜಿಕ ವೈದ್ಯ. ಹಾಗಾಗಿ ಗಾಂಧಿ ವಿಚಾರಗಳನ್ನು ನಮ್ಮ ಮಕ್ಕಳಿಗೆ ಹೇಳಬೇಕಾಗಿದೆ.
ಖಂಡಿತ.
ಮತ್ತು ಶಾಲೆಗಳಲ್ಲಿ ಗಾಂಧಿಯ ಬೇರೆ ಬೇರೆ ವಿಚಾರಗಳ ಬಗ್ಗೆ ನಾವು ಮಾತನಾಡಬೇಕಾಗಿದೆ. ಇವತ್ತೇನಾಗಿದೆ, ಕೇವಲ ಸ್ವಾತಂತ್ರ್ಯ ಹೋರಾಟಗಾರರು ಗಾಂಧಿ, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟವರು, ಅದಷ್ಟನ್ನೇ ಮಾತ್ರ ನಾವು ಪಠಿಸ್ತಾ ಇದ್ದೀವಿ, ಮಂತ್ರ ಹೇಳ್ದಂಗೆ ಮಾಡ್ತಾ ಇದ್ದೀವಿ. ಆದರೆ ಗಾಂಧಿ ಅದರ ಆಚೆಗೂ ಏನೆಲ್ಲ ನಮ್ಗೆ ಹೇಳಿದ್ದಾರೆ, ಅದರ ಆಚೆಗೂ ಏನೆಲ್ಲ ಈ ದೇಶಕ್ಕೆ ಬೇಕಾದಂಥ ವಿಚಾರಗಳನ್ನು ಕೊಟ್ಟಿದ್ದಾರೆ, ಅದ್ರ ಕುರಿತು ನಾವು ನಮ್ಮ ಮಕ್ಕಳಲ್ಲಿ ಅರಿವು ಮೂಡಿಸ್ಬೇಕಾಗಿದೆ. ಮತ್ತು ಸಮುದಾಯಗಳಲ್ಲಿ ಗಾಂಧಿ ಬಗ್ಗೆ ಇರ್ತಕ್ಕಂಥ ವಿಚಾರಗಳನ್ನು ನಾವು ತಳಮಟ್ಟದಲ್ಲಿ ಅವರ ಬಗ್ಗೆ ಹೇಳಬೇಕಾಗಿದೆ. ಆ ಮೂಲಕ ಗಾಂಧಿ ಮರುಹುಟ್ಟು ಪಡೆದಿದ್ದೇ ಆದಲ್ಲಿ ಈ ಭಾರತ ವಿಶ್ವಗುರು ಆಗತ್ತೆ.
ಬಹಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ಒಂದು ಬಾನುಲಿ ಕೇಂದ್ರದಲ್ಲಿ ಬಂದು ನಮ್ಮ ಜೊತೆ ಒಂದು ಮಹಾತ್ಮ ಗಾಂಧಿ ಜಯಂತಿಯ ಕುರಿತು ಸಾಕಷ್ಟು ಅವರ ವಿಚಾರಧಾರೆಯನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ಮತ್ತು ಸಮುದಾಯಕ್ಕೆ ಸಾಕಷ್ಟು ವಿಚಾರಧಾರೆಗಳನ್ನು ತಾವು ತಿಳಿಸ್ಕೊಟ್ಟಿದ್ದೀರಾ. ಅದಕ್ಕಾಗಿ ನಮ್ಮ ಕೇಳುಗರ ಪರವಾಗಿ ಮತ್ತು ನಮ್ಮ ಸಮುದಾಯದ ಪರವಾಗಿ ತಮಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಸರ್.
ತಮಗೂ ಸಹ ಇಷ್ಟು ಹೊತ್ತು ನನ್ನನ್ನು ಕರೆಸಿ ಸಂದರ್ಶನ ಮಾಡಿದ್ದಕ್ಕೆ Janadhwani ಸಮುದಾಯ ಬಾನುಲಿ ಕೇಂದ್ರದ ಎಲ್ಲ ತಾಂತ್ರಿಕ ವರ್ಗಕ್ಕೆ, ನಿಮಗೆ ಮತ್ತು ಇಡೀ ಸಮಸ್ತ ನಿಮ್ಮ ಕುಟುಂಬಕ್ಕೆ ಹೃತ್ಪೂರ್ವಕವಾದ ಧನ್ಯವಾದ ಅರ್ಪಿಸ್ತೇನೆ.
ಧನ್ಯವಾದಗಳು ಸರ್. ಕೇಳುಗರೆ, ಇದುವರೆಗೂ ಮಹಾತ್ಮ ಗಾಂಧೀಜಿಯವರ ಜಯಂತಿಯ ವಿಶೇಷ ಕಾರ್ಯಕ್ರಮದಲ್ಲಿ ಇದುವರೆಗೂ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗಾಂಧಿ ಜಯಂತಿಯ ವಿಶೇಷ ಕಾರ್ಯಕ್ರಮದ ಬಗ್ಗೆ ಅಥವಾ ವಿಶೇಷವಾಗಿ ಮಾತನಾಡಿದಂಥವರು Mysore ವಿಶ್ವವಿದ್ಯಾನಿಲಯದ ಮಾನಸ ಗಂಗೋತ್ರಿಯ ಗಾಂಧಿ ಅಧ್ಯಯನ ಕೇಂದ್ರದ ಉಪನ್ಯಾಸಕರಾದ ಡಾಕ್ಟರ್ ಟಿ ಮಂಜು ಸತ್ತಿಗೆಹುಂಡಿರವರು. ಇದು ಇವತ್ತಿನ ವಿಶೇಷ ಕಾರ್ಯಕ್ರಮ. ಮತ್ತೆ ಮತ್ತೊಂದು ವಿಶೇಷ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ನಮಸ್ಕಾರ.